ನಮಸ್ಕಾರ ವೀಕ್ಷಕರೇ. ಸೈಲೆಂಟ್ ಆಗಿದ್ದ ಭಾರತದಲ್ಲಿ ಈಗ ಹಿಂಸಾಚಾರದ ಸುದ್ದಿ ಮತ್ತೆ ಸದ್ದು ಮಾಡ್ತಾ ಇದೆ. ಅಂದಹಾಗೆ ಈ ಸದ್ದು ಕೇಳಿ ಬರ್ತಾ ಇರೋದು ಉತ್ತರಾಖಂಡದಿಂದ. ಅಕ್ರಮವಾಗಿ ನಿರ್ಮಿಸಲಾಗಿದ್ದ ಕಟ್ಟಡಗಳನ್ನ ತೆರವು ಮಾಡಿದ್ದೇ ತಡ ಪೊಲೀಸರ ಮೇಲೆ ಸ್ಥಳೀಯರಿಂದ ಅಟ್ಯಾಕ್ ಆಗಿದೆ. ಒಬ್ಬರಲ್ಲ ಇಬ್ಬರಲ್ಲ, ಗಾಯಗೊಂಡಿರುವವರ ಸಂಖ್ಯೆ 250 ದಾಟಿದೆ. ಸಾವು ಕೂಡ ಸಂಭವಿಸಿದೆ. ಇಡೀ ಉತ್ತರಾಖಂಡ ಒಂಥರ ಬೂದಿ ಮುಚ್ಚಿದ ಕೆಂಡದಂತೆ ಆಗಿದೆ. ಆದ್ರೆ ಇದರ ಬೆನ್ನಲ್ಲೇ ಕಿಡಿಗೇಡಿಗಳಿಗೆ ಉತ್ತರಾಖಂಡ ಸರ್ಕಾರ ಮುಟ್ಟಿ ನೋಡಿಕೊಳ್ಳೋ ಹೊಡೆತ ಕೊಟ್ಟಿದೆ. ಎಲೆಕ್ಷನ್ ಹೊತ್ತಲ್ಲೇ ಈ ರೀತಿಯ ಘಟನೆ ಸಂಭವಿಸಿರೋದು ನಿಧಾನವಾಗಿ ರಾಜಕೀಯ ತಿರುವನ್ನು ಪಡೆದುಕೊಳ್ತಾ ಇದೆ. ಆದ್ರೆ ವಾಸ್ತವ ಬೇರೆನೇ ಇದೆ ಅನ್ನೋದನ್ನ ಉತ್ತರಾಖಂಡದ ಮೂಲಗಳು ಹೇಳ್ತಾ ಇವೆ. ಹಾಗಿದ್ರೆ ಇದ್ದಕ್ಕಿದ್ದಂತೆ ಇಷ್ಟು ದೊಡ್ಡ ಹಿಂಸಾಚಾರಕ್ಕೆ ಉತ್ತರಾಖಂಡ ಸಾಕ್ಷಿಯಾಗಿದ್ದು ಯಾಕೆ? ಅಕ್ರಮ ಕಟ್ಟಡಗಳನ್ನ ತೆರವುಗೊಳಿಸಿದ್ದಕ್ಕೆ ಪೊಲೀಸರ ವಿರುದ್ಧ ತಿರುಗಿ ಬಿದ್ದವರು ಯಾರು? ಪೂರ್ವ ನಿಯೋಜಿತ ಕೃತ್ಯಕ್ಕೆ ಹೇಗೆಲ್ಲ ಪ್ಲಾನ್ ನಡೆದಿತ್ತು? ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಅಲ್ಲದೆ ಯುಸಿಸಿಗೂ ಈ ಗಲಭೆಗೂ ಏನಾದರೂ ಸಂಬಂಧ ಇದೆಯಾ? ಏಕರೂಪ ನಾಗರಿಕತೆಗೆ ವಿರೋಧ ಯಾಕೆ? ಇದೆಲ್ಲವನ್ನು ಕೂಡ ತಿಳಿಸ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಮೊದಲಿಗೆ ಈ ಘಟನೆ ಏನು ಅನ್ನೋದನ್ನ ವಿವರಿಸ್ತಾ ಹೋಗ್ತೀವಿ. ಉತ್ತರಾಖಂಡದ ಹಲವೆಡೆಗಳಲ್ಲಿ ಸರ್ಕಾರಿ ಜಾಗಗಳಲ್ಲಿ ಅಕ್ರಮವಾಗಿ ಕಟ್ಟಡಗಳನ್ನ ನಿರ್ಮಿಸಲಾಗಿದೆ ಅನ್ನೋ ಕಂಪ್ಲೇಂಟ್ ಬಹಳ ವರ್ಷಗಳಿಂದ ಕೇಳಿಬಂದಿತ್ತು. ಈ ಸಂಬಂಧ ಕೋರ್ಟ್ನಲ್ಲಿ ವಿಚಾರಣೆ ನಡೆದು ಅಂತಹ ಕಟ್ಟಡಗಳು ಕಂಡು ಬಂದಲ್ಲಿ ಅದನ್ನ ತೆರವು ಮಾಡಿ ಅಂತ ಕೋರ್ಟ್ ಸರ್ಕಾರಕ್ಕೆ ಆದೇಶ ನೀಡಿತ್ತು. ಕೋರ್ಟ್ನ ಆದೇಶದ ಅನುಸಾರ ಸಿಎಂ ಪುಷ್ಕರ್ ಧಮಿ ಸರ್ಕಾರ ಅಂತಹ ಕಟ್ಟಡಗಳು ಎಲ್ಲೆಲ್ಲಿವೆ ಅನ್ನೋದನ್ನ ಗುರುತಿಸಿಕೊಂಡಿರುತ್ತೆ. ಅದರಂತೆಯೇ ಬುಲ್ಡೋಸ್ ಆಪರೇಷನ್ ನಡೆಸ್ತಾ ಇರುತ್ತೆ. ಉತ್ತರಾಖಂಡದ ಹಲ್ದ್ವಾನಿಯಲ್ಲಿ ಯಾವುದೇ ದಾಖಲೆಗಳಿಲ್ಲದೆ ನಿರ್ಮಿಸಲಾಗಿದ್ದ ಮದರಸಾ ಹಾಗೂ ಮಸೀದಿಯನ್ನ ನೆಲಸಮ ಮಾಡಲಾಗುತ್ತೆ. nainital ಜಿಲ್ಲಾಡಳಿತ ಹಾಗೂ ಸಂಬಂಧಪಟ್ಟವರ ಸಮ್ಮುಖದಲ್ಲೇ ಈ ಪ್ರಕ್ರಿಯೆ ನಡೆದಿರುತ್ತೆ. ಇದರ ಬೆನ್ನಲ್ಲೇ ನಡೆಯೋದು ನೋಡಿ ದೊಡ್ಡ ಮಟ್ಟದ ಹಿಂಸಾಚಾರ. ಹೌದು, ಕೋರ್ಟ್ನಿಂದ ಆದೇಶ ಬಂದಿದ್ರಿಂದ ಅದನ್ನ ಉಲ್ಲಂಘಿಸೋದಕ್ಕೆ ಸಾಧ್ಯವಿಲ್ಲ ಅಂತ ಜಿಲ್ಲಾಡಳಿತ ಈ ಡ್ರೈವ್ ಅನ್ನ ನಡೆಸಿರುತ್ತೆ. ಆದ್ರೆ ಇದರಿಂದ ರೊಚ್ಚಿಗೇಳೋ ಸ್ಥಳೀಯರು ಪೊಲೀಸರ ಮೇಲೆ ಮೊದಲು ಕಲ್ಲೆಸೆದಿದ್ದಾರೆ. ಬಳಿಕ ರಸ್ತೆಯಲ್ಲಿ ಯಾವ ಯಾವ ವಾಹನ ಕಾಣಿಸುತ್ತೋ ಎಲ್ಲವನ್ನ ಟಾರ್ಗೆಟ್ ಮಾಡ್ತಾರೆ. ಸಿಕ್ಕ ಸಿಕ್ಕ ಕಾರ್ಗಳು, ಬಸ್ಗಳಿಗೆಲ್ಲ ಬೆಂಕಿ ಹಚ್ತಾರೆ. ಸೀದಾ ಪೊಲೀಸ್ ಸ್ಟೇಷನ್ ಬಳಿ ಹೋಗಿ ಸರ್ಕಾರಿ ವಾಹನಗಳ ಮೇಲೆ ಕಲ್ಲೆಸೆದು ಬೆಂಕಿ ಹಚ್ಚಿ ವಿಕೃತಿ ಮೆರೀತಾರೆ. ಸಿಕ್ಕ ಸಿಕ್ಕವರ ಮೇಲೆ ಹಲ್ಲೆ ನಡೆಸ್ತಾರೆ. ನೋಡ ನೋಡ್ತಾ ಇದ್ದಂತೆ ಹಿಂಸಾಚಾರ ದೊಡ್ಡ ಮಟ್ಟಕ್ಕೆ ತಿರುಗುತ್ತೆ. ಕಿಡಿಗೇಡಿಗಳು ಪೊಲೀಸರ ಕಂಟ್ರೋಲ್ ಮೀರಿ ಅಟ್ಟಹಾಸ ಮೆರೀತಾರೆ. ಸರ್ಕಾರದ ವಿರುದ್ಧವೇ ತಿರುಗಿ ಬಿದ್ದು ಗಲಭೆ ನಡೆಸಿದ ಕಿಡಿಗೇಡಿಗಳಿಂದ 4 ಹತರಾದ್ರೆ ಸುಮಾರು 250ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಈ ಪೈಕಿ 50ಕ್ಕೂ ಹೆಚ್ಚು ಪೊಲೀಸರು ಹಾಗೂ ಸರ್ಕಾರಿ ಅಧಿಕಾರಿಗಳಿಗೆ ಗಾಯಗಳಾಗಿವೆ. ಗಾಯಾಳುಗಳ ಸಂಖ್ಯೆ ಹೆಚ್ಚು ಸಾಧ್ಯತೆ ಇದೆ ಅಂತ ಅಲ್ಲಿನ ಮೂಲಗಳು ತಿಳಿಸಿವೆ. ಇದಿಷ್ಟೇ ಆಗಿದ್ರೆ ಪರವಾಗಿಲ್ಲ, ಪೊಲೀಸರನ್ನ ಜೀವಂತವಾಗಿ ಸುಡೋದಕ್ಕೂ ಕೂಡ ಪ್ರಯತ್ನ ಪಟ್ಟಿದೆ ದುಷ್ಕರ್ಮಿಗಳ ಗುಂಪು.
ಕಲ್ಲೆಸೆದು ಬೆಂಕಿ ಹಚ್ಚುತ್ತಿದ್ದ ದುಷ್ಕರ್ಮಿಗಳಿಂದ ತಪ್ಪಿಸಿಕೊಂಡು ಹಾಗೋ ಹೀಗೋ ಜೀವ ಉಳಿಸಿಕೊಂಡಿರೋ ಮಹಿಳಾ ಪೊಲೀಸ್ ಸಿಬ್ಬಂದಿ ನಡೆದ ಘಟನೆಯನ್ನ ವಿವರವಾಗಿ ಬಿಚ್ಚಿಟ್ಟಿದ್ದಾರೆ. ಅವರು ಹೇಳೋ ಪ್ರಕಾರ ಪೊಲೀಸರು ಕಾಣ್ತಾ ಇದ್ದಂತೆ ಕಲ್ಲೆಸೀತಾ ಇದ್ದ ದುಷ್ಕರ್ಮಿಗಳ ಗುಂಪು ಅವರನ್ನ ಅಟ್ಟಿಸಿಕೊಂಡು ಬಂದಿತ್ತಂತೆ. ಯಾರದೋ ಮನೆಯಲ್ಲಿ ಅವಿತು ಕುಳಿತಿದ್ದನ್ನು ಗಮನಿಸಿದ್ದ ಸುಮಾರು 15 ಜನ ದುಷ್ಕರ್ಮಿಗಳ ಗುಂಪು ಮನೆಯನ್ನ ಸುತ್ತುವರಿಯುತ್ತೆ. ಮನೆಯೊಳಗೆ ನುಗ್ಗಿ ಬಂದು ಗಲಭೆ ಶುರು ಮಾಡುತ್ತೆ. ಪೊಲೀಸರ ಮೇಲೆ ಹಲ್ಲೆ ಮಾಡುವುದರ ಜೊತೆಗೆ ಪೊಲೀಸರಿಗೆ ಆಶ್ರಯ ನೀಡಿದ್ದು ಯಾಕೆ ಅಂತ ಮಾಲೀಕರನ್ನು ಕೊಲ್ಲೋದಕ್ಕೆ ಮುಂದಾಗಿದೆ ದುಷ್ಕರ್ಮಿಗಳ ತಂಡ. ಅಲ್ಲದೆ ಆ ಮನೆಗೂ ಬೆಂಕಿ ಹಚ್ಚೋದಕ್ಕೆ ಯತ್ನಿಸಿದೆ ಕೋರ್ಟ್ ಆದೇಶದ ವಿರುದ್ಧ ತಿರುಗಿ ಬಿದ್ದಿರೋ ದುಷ್ಕರ್ಮಿಗಳ ಗುಂಪು. ದಿಢೀರಂತ ನಡೆದಿರೋ ಬೆಳವಣಿಗೆಗಳನ್ನ ಗಮನಿಸಿರೋ ಉತ್ತರಾಖಂಡ ಸರ್ಕಾರ ನಗರದಲ್ಲಿ ಕರ್ಫ್ಯೂ ಜಾರಿ ಮಾಡಿದೆ. ಗಲಭೆಕೋರರ ವಿರುದ್ಧ ಶೂಟ್ ಎಟ್ ಸೈಟ್ ಆದೇಶ ಹೊರಡಿಸಲಾಗಿದೆ. ಇಂಟರ್ನೆಟ್ ಸೇವೆಗಳನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಲಾಗಿದೆ. ಸೆಂಟ್ರಲ್ ಫೋರ್ಸ್ ಕೂಡ ಉತ್ತರಾಖಂಡಕ್ಕೆ ಎಂಟ್ರಿ ಕೊಟ್ಟಿವೆ. ಹಿಂಸಾಚಾರದ ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ನಾವಾಗ್ಲೇ ಹೇಳಿದ ಹಾಗೆ ಸಿಎಂ ಪುಷ್ಕರ್ ಧಮಿ ಸರ್ಕಾರ ದುಷ್ಕರ್ಮಿಗಳಿಗೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದೆ ಅಂತ. ಅದೇನಂದ್ರೆ ಸಾರ್ವಜನಿಕ ಆಸ್ತಿಗಳನ್ನ ಹಾಳುಗೆಡವಿರೋ ದುಷ್ಕರ್ಮಿಗಳಿಂದಲೇ ಅದನ್ನ ವಸೂಲಿ ಮಾಡಲಾಗುತ್ತೆ ಅಂತ ಅಫಿಷಿಯಲ್ ಆಗಿ ಹೇಳಿಕೆ ಕೊಟ್ಟಿದ್ದಾರೆ. ಸದ್ಯದ ಲೆಕ್ಕದ ಪ್ರಕಾರ 100 ವಾಹನಗಳಿಗೆ ಬೆಂಕಿ ಹಚ್ಚಲಾಗಿದ್ದು 50 ಜನ ಅಧಿಕಾರಿಗಳಿಗೆ ಗಾಯಗಳಾಗಿವೆ. ಇದೆಲ್ಲದಕ್ಕೂ ದುಷ್ಕರ್ಮಿಗಳೇ ಹೊಣೆ ಅಂತ ಹೇಳಲಾಗಿದೆ. ಈ ಹಿಂದೆ ಉತ್ತರ ಪ್ರದೇಶದಲ್ಲಿ ಸಿಎಂ ಯೋಗಿ ಆದಿತ್ಯನಾಥ್ ಸರ್ಕಾರ ಇಂಥದ್ದೇ ಕ್ರಮ ಕೈಗೊಂಡು ಕಿಡಿಗೇಡಿಗಳಿಗೆ ಬುದ್ಧಿ ಕಲಿಸಿತ್ತು. ಸಿಎಎ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಬಂದು ಪಬ್ಲಿಕ್ ಪ್ರಾಪರ್ಟಿಗಳಿಗೆ ಕಲ್ಲೆಸೆದು ಹಾಳು ಗೆಡವಿದ್ದ 130 ದುಷ್ಕರ್ಮಿಗಳಿಗೆ ನೋಟಿಸ್ ಕೊಡಲಾಗಿರುತ್ತೆ. ನಷ್ಟವಾದ ಸುಮಾರು 50 ಲಕ್ಷ ರೂಗಳನ್ನ ಅವರಿಂದಲೇ ವಸೂಲಿ ಮಾಡಬೇಕು ಅಂತ ಆದೇಶ ಹೊರಡಿಸಲಾಗಿರುತ್ತೆ. ಎಗ್ಗಿಲ್ಲದೆ ಜನರಿಗೆ ತೊಂದರೆ ಕೊಡೋ ಇಂತಹ ಕ್ರಿಮಿಗಳಿಗೆ ಇದೇ ಸರಿಯಾದ ಪಾಠ ಅಂತ ಎಲ್ಲೆಡೆ ಚರ್ಚೆ ಆಗ್ತಾ ಇದೆ. ಈಗ ಹಲವರಲ್ಲಿ ಇರೋ ವಾದ ಏನಂದ್ರೆ ಅಕ್ರಮ ಕಟ್ಟಡಗಳ ನೆಲಸಮದ ಹೆಸರಲ್ಲಿ ಒಂದು ಸಮುದಾಯವನ್ನ ಮಾತ್ರ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂತ. ಆದ್ರೆ ಈ ಆರೋಪಕ್ಕೆ ನೈನಿತಾಲ್ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಕಡೆಯಿಂದ ಕ್ಲಾರಿಟಿ ಕೂಡ ಸಿಕ್ಕಿದೆ. ಅದೇನಂದ್ರೆ ಈ ಡೆಮಾಲಿಷನ್ ಆಪರೇಷನ್ ಕಳೆದ 15ರಿಂದ 20 ದಿನಗಳಿಂದಲೂ ನಡೀತಾನೆ ಇದೆ. ಯಾವ್ಯಾವ ಕಟ್ಟಡಕ್ಕೆ ಸೂಕ್ತ ದಾಖಲೆ ಇಲ್ಲದೆ ಅಕ್ರಮ ಅಂತ ಎನಿಸಿಕೊಂಡಿರುತ್ತೋ ಅದರ ಮಾಲೀಕರು ಅಥವಾ ಅದಕ್ಕೆ ಸಂಬಂಧಪಟ್ಟವರಿಗೆ ಮುಂಚೆಯೇ ನೋಟಿಸ್ ಕೊಡಲಾಗಿರುತ್ತೆ. ನಿಮ್ಮ ಕಟ್ಟಡಗಳಿಂದ ರಸ್ತೆಗಳ ಅಗಲೀಕರಣ ಸೇರಿ ಹಲವು ವಿಚಾರಗಳಲ್ಲಿ ತೊಂದರೆ ಆಗ್ತಾ ಇದೆ, ಆದ್ರಿಂದ ಅದನ್ನೆಲ್ಲ ತೆರವು ಮಾಡ್ತೀವಿ ಅಂತ ಹೇಳಲಾಗಿರುತ್ತೆ. ನೋಟಿಸ್ ಪಡೆದವರ ಪೈಕಿ ಹಲವರು ಕೋರ್ಟ್ ಮೊರೆ ಹೋಗಿದ್ದು, ಕೋರ್ಟ್ ಕೆಲವರಿಗೆ ಹೆಚ್ಚುವರಿ ಸಮಯವನ್ನ ನೀಡಿತ್ತು. ಆದ್ರೆ ಯಾರ್ಯಾರಿಗೆ ಹೆಚ್ಚುವರಿ ಸಮಯ ನೀಡಿರ್ಲಿಲ್ವೋ ಅವರ ಕಟ್ಟಡಗಳನ್ನ ಉರುಳಿಸಲಾಗಿದೆ. ಇನ್ನು ಮದರಸಾ ವಿಚಾರದಲ್ಲೂ ಅಷ್ಟೇ, ಅದಕ್ಕೆ ಯಾವ ದಾಖಲೆಯೂ ಇರಲಿಲ್ಲ, ಆದ್ರಿಂದಲೇ ಕ್ರಮ ಕೈಗೊಂಡಿದ್ದು. ಆದ್ರೆ ಬೇರೆ ಎಲ್ಲೂ ಆಗದ ಸಮಸ್ಯೆ ಇಲ್ಲಿ ಆಗಿದೆ ಅಂತ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ತಿಳಿಸಿದ್ದಾರೆ. ಇನ್ನು ನಾವಾಗ್ಲೇ ಹೇಳಿದ ಹಾಗೆ ಈ ಘಟನೆಗೂ UCC ಜಾರಿಗೂ ಸಂಬಂಧ ಇದೆ ಅಂತ. ಎಸ್, ಅದಕ್ಕೂ ಕೂಡ ಹಲವು ಸಾಕ್ಷ್ಯಗಳು ಸಿಗ್ತಾ ಇವೆ. ಹಲ್ದ್ವಾನಿ ಹಿಂಸಾಚಾರ ಪ್ರೀ ಪ್ಲಾನ್ಡ್ ಅನ್ನೋದು ಸಾಬೀತಾಗ್ತಾ ಇದೆ. ಕೆಲವು ದಿನಗಳ ಹಿಂದಿನಿಂದಲೇ ದುಷ್ಕರ್ಮಿಗಳು ತಮ್ಮ ಮನೆಯ ರೂಫ್ ಮೇಲೆ ಕಲ್ಲುಗಳನ್ನ ಶೇಖರಿಸಿಟ್ಟಿದ್ರು, ಪೆಟ್ರೋಲ್ ಬಾಂಬ್ಗಳನ್ನ ರೆಡಿ ಮಾಡಿಕೊಂಡಿದ್ರು ಅನ್ನೋದು ಗೊತ್ತಾಗಿದೆ. ಅಕ್ರಮ ಕಟ್ಟಡ ನೆಲಸಮ ಮಾಡುವಾಗ 15 ಜನರ ಗುಂಪು ಸ್ಥಳೀಯರನ್ನ ಪ್ರಚೋದಿಸಿ ಕಲ್ಲುಗಳನ್ನ ನೀಡಿತ್ತು ಅನ್ನೋದು ಬೆಳಕಿಗೆ ಬಂದಿದೆ.
ಡೆಮಾಲಿಷನ್ ಡ್ರೈವ್ ದುಷ್ಕರ್ಮಿಗಳಿಗೆ ಕೇವಲ ನೆಪ ಆಯಿತು. ಆದರೆ ಇದರ ಹಿಂದಿನ ಅಸಲಿ ಉದ್ದೇಶ ಯುಸಿಸಿಗೆ ವಿರೋಧ ಅಂತ ಹೇಳಲಾಗ್ತಾ ಇದೆ. ಎಸ್, ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ದೇಶದ ಎಲ್ಲರೂ ಸಮಾನರು ಅಂತ ಹೇಳಲಾಗುತ್ತೆ. ಪ್ರಗತಿಪರರು ಹಾಗೂ ಬುದ್ಧಿಜೀವಿಗಳು ಕೂಡ ಮೇಲು ಕೀಳು ಇದೆಲ್ಲವನ್ನ ವಿರೋಧಿಸಿಕೊಂಡು ಎಲ್ಲರನ್ನೂ ಒಂದೇ ರೀತಿ ನೋಡಬೇಕು ಅನ್ನೋ ಸಂದೇಶವನ್ನ ಸಾರ್ತಾ ಇದ್ದಾರೆ. ಇದು 100ಕ್ಕೆ 100 ಸತ್ಯ, ಸರಿ ಅನ್ನೋದನ್ನ ಮನಗಂಡ ಕೇಂದ್ರ ಸರ್ಕಾರ ಏಕರೂಪ ನಾಗರಿಕ ಸಂಹಿತೆಯನ್ನ ಜಾರಿಗೆ ತರುತ್ತೆ. ಉತ್ತರಾಖಂಡದಲ್ಲಿ ಯುಸಿಸಿ ಬಿಲ್ ಪಾಸ್ ಆಗಿದ್ದು ದೇಶದಲ್ಲಿ ಯುಸಿಸಿ ಜಾರಿಗೆ ತಂದ ಮೊದಲ ರಾಜ್ಯ ಎನಿಸಿಕೊಂಡಿದೆ. ಯುಸಿಸಿ ಅಂದ್ರೆ ಏಕರೂಪ ನಾಗರಿಕ ಸಂಹಿತೆಯ ಪ್ರಕಾರ ದೇಶದಲ್ಲಿರೋ ಎಲ್ಲಾ ಧರ್ಮ ಜಾತಿಯ ಪ್ರಜೆಗಳಿಗೆ ಒಂದೇ ನಿಯಮ ಅನ್ನೋದು. ಆದರೆ ಇದನ್ನ ಮುಸ್ಲಿಂ ಸಮುದಾಯ ಒಪ್ಪೋದಕ್ಕೆ ತಯಾರಿಲ್ಲ. ಅವರ ಪ್ರಕಾರ ಯುಸಿಸಿ ಜಾರಿಯಾದರೆ ಬಹುಪತ್ನಿತ್ವ, ತಲಾಕ್ ಸೇರಿ ತಮ್ಮ ಸಮುದಾಯದ ಹಲವು ಸಂಪ್ರದಾಯಗಳಿಗೆ ಕಡಿವಾಣ ಬೀಳುತ್ತೆ. ಯುಸಿಸಿ ಶರಿಯಾ ನಿಯಮಗಳ ವಿರುದ್ಧ ಇದೆ. ಆದ್ರಿಂದ ದೇಶದಲ್ಲಿರೋ ಎಲ್ಲರಿಗೂ ಒಂದೇ ನಿಯಮ ತರಬಾರದು ಅನ್ನೋದು ಅವರ ವಾದ. ಆದರೆ ಉತ್ತರಾಖಂಡದಲ್ಲಿ ಇದು ಜಾರಿಯಾಗಿರೋದ್ರಿಂದ ರೊಚ್ಚಿಗೆದ್ದ ದುಷ್ಕರ್ಮಿಗಳು ಹಿಂಸಾಚಾರ ನಡೆಸ್ತಿದ್ದಾರೆ ಎನ್ನಲಾಗಿದೆ. ಇನ್ನು ಕೆಲವು ಕಿಡಿಗೇಡಿಗಳು ಮಾಡಿರೋ ಕೃತ್ಯದಿಂದ ಹಲವು ನಿಜಾಂಶಗಳು ಹೊರಬರ್ತಾ ಇವೆ. ಘಟನೆ ನಡೆದಿರೋ ಹಲ್ದ್ವಾನಿ ಪ್ರದೇಶದಲ್ಲಿ 20 ವರ್ಷಗಳ ಹಿಂದೆ ಮುಸ್ಲಿಂ ಸಮುದಾಯದ ಜನಸಂಖ್ಯೆ 1% ಮಾತ್ರ ಇತ್ತು. ಆದರೆ ಈಗ 32%ಗೆ ಏರಿಕೆಯಾಗಿದೆ. ಆದರೆ ಹಿಂದೂ, ಕ್ರಿಶ್ಚಿಯನ್, ಸಿಖ್ ಸೇರಿ ಉಳಿದ ಸಮುದಾಯಗಳ ಸಂಖ್ಯೆಯಲ್ಲಿ ಯಾವುದೇ ದೊಡ್ಡ ಬದಲಾವಣೆ ಆಗಿಲ್ಲ. ಇದೆಲ್ಲ ಹೇಗಾಯ್ತು ಅನ್ನೋ ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇವೆ. ಒಟ್ನಲ್ಲಿ ಯಾರೋ ಒಂದಷ್ಟು ದುಷ್ಕರ್ಮಿಗಳು ಮಾಡ್ತಾ ಇರೋ ಇಂಥ ಕೆಲಸಗಳಿಂದ ಇಡೀ ಸಮುದಾಯಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ ಅನ್ನೋದಂತೂ ಸುಳ್ಳಲ್ಲ. ಇನ್ನು ದುಷ್ಕರ್ಮಿಗಳಿಗೆ ಕೆಲ ರಾಜಕೀಯ ಪಕ್ಷಗಳ ಬೆಂಬಲ ಇರೋದು ಇದಕ್ಕೆ ಪುಷ್ಟಿಯನ್ನ ನೀಡಿದಂತಾಗ್ತಾ ಇದೆ. ದುಷ್ಕರ್ಮಿಗಳಿಗೆ ಪಾಠ ಕಲಿಸೋದಕ್ಕೆ ನಷ್ಟವನ್ನ ಅವರೇ ಭರಿಸಬೇಕು ಅಂತ ಸರ್ಕಾರ ಹೇಳ್ತಾ ಇದೆ. ಅಂದಹಾಗೆ ತಪ್ಪು ಮಾಡಿದವರಿಂದಲೇ ಹಣವನ್ನ ವಸೂಲಿ ಮಾಡೋ ನಿಯಮ ಸರಿನಾ ತಪ್ಪ? ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.